ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಓಂ ಶಾಂತಿ.
ಶಾಂತಿ ಶಾಂತಿ.
ಶ್ರೀ ಗುರುದೇವ್. ಇವತ್ತು ಈ ಒಂದು ಸುಸಂದರ್ಭದಲ್ಲಿ, ಶುಭ ಸಂಜೆಯ ಸಮಯದಲ್ಲಿ ಆ, ಕಾಕತಾಳೀಯವಾಗಿ ನಾವು ಎಕ್ಸೆಪ್ಟ್ ಮಾಡಿರಲಿಲ್ಲ, ಶ್ರೀ ಯೋಗ ಗುರುಜಿ ಶ್ರೀ ಶ್ರೀ ಸ್ವಾಮಿ ವಚನಾನಂದ ಸ್ವಾಮೀಜಿಯವರು ನಮ್ಮ ಶ್ರೀಕೃಷ್ಣ ಯೋಗಾಶ್ರಮಕ್ಕೆ ದಯಮಾಡಿಸಿದ್ದಾರೆ. ಸೊ ಇದೊಂದು ನಮ್ಮ ಆಶ್ರಮದ ಒಂದು ಬಳಗಕ್ಕೆ ಅತ್ಯಂತ ಸ- ಆ, ಸಂತೋಷದ ವಿಷಯವಾಗಿದೆ. ಸೊ ಸ್ವಾಮೀಜಿಯವರು ಇಲ್ಲಿವರೆಗೂ ಎಲ್ಲ ನೋಡಿಕೊಂಡು ಬಂದು ಈ ಆಶ್ರಮದ ಮುಖ್ಯ ಒಂದು ಸ್ಥಾನದಲ್ಲಿ ಬಂದು ಕುಳಿತಿದ್ದಾರೆ. ಸೊ ಅವರಿಗೆ ನಾನು ನಮ್ಮ ಆಶ್ರಮದ ಬಳಗ ಪರವಾಗಿ, ಗುರುಗಳ ಪರವಾಗಿ ಅನಂತ ಅನಂತ ಹೃತ್ಪೂರ್ವಕವಾಗಿ ಆ, ನಾನು ಸ್ವಾಗತ ಕೋರ್ತೇನೆ. ಸ್ವಾಮೀಜಿ, ಅತ್ಯಂತ ಅತ್ಯಂತ ನಮಗೆ ಸಂತೋಷದ ವಿಷಯ ಇದು. ಬಹಳಷ್ಟು ದಿನದಿಂದ ನಿಮಗೆ ಹೇಳ್ತಿದ್ವಿ, ಇವತ್ತಾದ ಕಾಲ್ ಕೂಡ ಬಂದಿದೆ. ಸ್ವಾಮೀಜಿಯವ್ರದ್ದು ಹರಿಹರ ಕೂಟದಲ್ಲಿ ಶ್ರೀ ಪಂಚಮಸಾಲಿ ಜಗದ್ಗುರು ಆ, ಪೀಠದ ಎರಡನೇ ಜಗದ್ಗುರು ಆಗಿದ್ದಾರೆ.
ಪೀಠದ ಎರಡನೇ ಜಗದ್ಗುರು ಆಗಿದ್ದಾರೆ ಅವರು. ಅದು ಅತ್ಯಂತ
ಸೊ ಯೋಗ, ಅದರಲ್ಲಿ ಯೋಗದ ಒಂದು ಇದನ್ನ ಇಟ್ಟುಕೊಂಡು ಅವರು ಇವತ್ತು ಸುಮಾರು ಆ, ವಿಶ್ವಾದ್ಯಂತ, ಎಸ್ಪೆಷಲಿ ಅಮೆರಿಕ, ಆಮೇಲೆ ಏನು ಇನ್ನಿದು ಉಳಿದ ಭಾಗ ದೇಶಗಳಲ್ಲಿ ಸಂಚರಿಸಿ ಈ ಯೋಗದ ಒಂದು ಅನುಭವಾಮೃತವನ್ನ ನಮ್ಮ ಎರಡನೇ ನಮಗೆ ಹೆಂಗ ನಮಗೆ ಭಾರತ ದೇಶಕ್ಕೆ ರಾಮ್ ರಾಮದೇವ್ ಗುರುಜಿ ಅಂತ ಹೇಳ್ತೀವಲ್ಲ, ಹಂಗ ನಮ್ಮ ಕರ್ನಾಟಕಕ್ಕೆ ಎರಡನೇ ರಾಮದೇವ್ ಗುರುಜಿ ಅಂದ್ರೆ ಸ್ವಾಮಿ ವಚನಾನಂದ ಸ್ವಾಮೀಜಿಯವರು.
ಎರಡನೇ ರಾಮದೇವ್.
ಯೋಗದ ನೀವೆಲ್ಲ ನೋಡಿರ್ತೀರಿ, ಟಿವಿ ನೈನ್ ನೋಡಿರಿ. ಸೊ ಇವತ್ತು ಹಾ, ಖುದ್ದಾಗಿ ಆ, ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀರಿ.
ಪ್ರತ್ಯಕ್ಷವಾಗಿ
ಸೊ ಬಹಳ ಸಂತೋಷದ ವಿಷಯ. ಆ, ಮತ್ತೊಮ್ಮೆ ನಾನು ಅವ್ರನ್ನ ಸ್ವಾಗತ ಕೋರ್ತಾ, ಸ್ವಾಮೀಜಿ ತಮ್ಮ ಒಂದು ಕಡಿಮೆ ಸಮಯದಲ್ಲಿ, ಬಹಳಷ್ಟು ಕಡಿಮೆ ಸಮಯ ಇಟ್ಕೊಂಡಾರ ಅಂತ ಸಮಯದಲ್ಲಿ ಸ್ವಲ್ಪ ಒಂದು ಯೋಗದ ಅನುಭವಾಮೃತವನ್ನ ನಮ್ಮ ಸಾಧಕರವಾಗಿ ದಯವಿಟ್ಟು ತಾವು ದಯಮಾಡಿಸುವಾಗಿ.
ಅದಕ್ಕಿಂತ ಅದಕ್ಕಿಂತ ಮುಂಚೆ ಒಂದೇ ಒಂದಂದ್ರೆ, ಇದು ಮೊದಲು ಸ್ವಾಮೀಜಿಯವ್ರು ನಮ್ದ ನಮ್ಮ ಬಗ್ಗೆ ಏನೋ ನೋಡಿದ್ದಿಲ್ಲ, ಇದು ಆಶ್ರಮ ನೋಡಿದ್ದಿಲ್ಲ.
ಹ.
ಬಟ್ ಯಾ ಅವ್ರ ಮನಸ್ಸಲ್ಲಿ ಹ್ಯಾಕ್ ಬಂತೋ ಏನೋ, ಅದು ಹ್ಯಾಕ್ ತಿಳ್ಕೊಂಡ್ರೋ, ನಮಗೆ ಅವರು ಪ್ರತಿ ವರ್ಷ ಕೊಡ್ ಮಾಡ್ತಕ್ಕಂಥ ಯೋಗರತ್ನ ಅವಾರ್ಡನ್ನು ಕೊಟ್ಟು ನಮಗೆ ಉಪಕರಿಸಿದ್ದಾರೆ. ಆ್ಯಕ್ಚುಲಿ ಭಾಳ ಅದು ನಮ್ಮ ಮ್ಯಾಗ ಋಣ ಆಗ್ಬಿಟ್ಟದ್ ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ತುಂಬ ಅವ್ರ ಮಠಕ್ಕೆ ಎರಡು ಸಲ ಹೋಗಿದ್ವಿ ನಾವು.
ಎಷ್ಟೆಷ್ಟು ಅಂತ
ತುಂಬ ತುಂಬ ಭಾಳ ಅಭಿಮಾನದಿಂದ, ಪ್ರೀತಿಯಿಂದ, ವಾತ್ಸಲ್ಯದಿಂದ ಕರೆದು ತಮ್ಮ ಪಕ್ಕದಲ್ಲೇ ಕೂರಿಸ್ಕೊಂಡು ಪ್ರಸಾದ, ಹೆಂಗೆ ನಾವು ಕಾಶಿ ಜಗದ್ಗುರುಗಳು ಅವ್ರು ತಮ್ಮ ಪಕ್ಕದಲ್ಲಿ ಕೂಡ್ಕೊಂಡು ಊಟ ಮಾಡಿಸ್ತಾರೆ, ನಮಗೆ ಪ್ರಸಾದ ಕೊಡಿಸ್ತಾರೆ. ಹಾಗೆ ಅದೇ ಅನುಭವ ಪಂಚಮಸಾಲಿ ಪೀಠದ ಜಗದ್ಗುರುಗಳು ಆದಂಥ ವಚನಾನಂದ ಸ್ವಾಮೀಜಿಯವರ ಹತ್ರ ಹೋದಾಗ ಅವ್ರು ತಮ್ಮದೇ ಒಂದು ಏಕಾಂತ ರೂಮೊಳಗೆ ಒಟ್ಟನ್ನು ಕರೆಸಿ ಪ್ರಸಾದವನ್ನು ತಾವೇ ಸ್ವತಃ ನೀಡಿಸಿ ನಮಗೆ ಉಂಬಡಿಸಿದ್ದಾರೆ. ಭಾಳ ನಮ್ಮ ಮನಸ್ಸಿನಾಗ ಉಳಿದ್ಬಿಟ್ಟದ್ದು ಅದು. ಅವ್ರ ನಮ್ಮ ಆಶ್ರಮ ಬಂದು ನೋಡ್ಲಿ ಅನ್ನೋದೊಂದು ಆಸೆ ಇತ್ತು ನಮ್ಗೆ, ಇವತ್ತು ಕೂಡಿ ಬಂದದ್ದು ಅದು.
ಮೊದಲಿದ್ದ ಅವರು ನಮಗೆ, ಯಾಕಂದ್ರೆ ಅವರು ಯೋಗದ ಒಂದು ಹಾದಿಯೊಳಗಿರೋದ್ರಿಂದ ಸಹಜವಾಗಿ ನಾವು ಅವ್ರ ಕಡೆ ಆಕರ್ಷಿತರಾಗಿದ್ದು ಸಹಜದ. ಇವತ್ತು ನಮ್ಮ ನಡುವೆ ಇದ್ದಾರ. ಒಂದು ಅವ್ರಿಗೆ ಸಮಯ ಇಲ್ಲ, ಮೇಲಿಂದ ಮೇಲೆ ಫೋನ್ ಬರ್ತಾ ಇದ್ದಾವೆ. ಗುರುಶಿಷ್ಯರ ಮಠಕ್ಕೆ ಅವರು ಇವತ್ತು ಪೂಜ್ಯರು ಹೋಗ್ತಾ ಇದ್ದಾರೆ ಈ ಸದ್ಯ ನೋಡಿಕೊಂಡು. ಅದಕ್ಕೆ ಒಂದು ಎರಡು ಮಾತುಗಳೊಳಗೆ ಸೀಕಂತ ಎಷ್ಟು ಟೈಮ್ ಇದೆ ಗೊತ್ತಿಲ್ಲ ತಮಗೆ, ಒಂದು ಎರಡು ನಿಮಿಷ.
ಎಲ್ಲ ನೇರ ಕೂತ್ಕೊಳ್ರಿ. ತಲೆ, ಕುತ್ತಿಗೆ, ಬೆನ್ನುಹುರಿ ನೇರ ಮಾಡ್ಕೊಳ್ಳಿ. ಮನಸ್ಸಿನ ಎಲ್ಲ ಆಲೋಚನೆಗಳನ್ನು ಹೊರಗಡೆ ಹಾಕಿ. ನೀವು ಕುಳಿತಿರುವ ಸ್ಥಳಕ್ಕಷ್ಟೇ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶೆ ಎಂಬ ಭಾವ ಇರಲಿ. ನಿಧಾನವಾಗಿ ನಿಮ್ಮ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. ಒಳಬರುವ ಹೊರ ಹೋಗುವ ಉಚ್ಛ್ವಾಸ ನಿಶ್ವಾಸವನ್ನು ಅವಲೋಕವನ್ನು ಮಾಡಿ. ಆಳ ಉಸಿರು ತೆಗೆದುಕೊಂಡು ಎಲ್ಲರೂ ಏಕಸ್ವರದಲ್ಲಿ ಒಂದು ಬಾರಿ ಓಂಕಾರ ಮಂತ್ರವನ್ನು ಉಚ್ಚರಿಸೋಣ. ದೀರ್ಘವಾಗಿ ಶ್ವಾಸ ತೆಗೆದುಕೊಳ್ಳಿ. ಓ. ನಿಧಾನವಾಗಿ ಕೈಗಳು ಮುಗಿದುಕೊಳ್ಳಿ, ಕೈಗಳು ಮುಚ್ಕೊಳ್ಳಿ, ತಂಗಳ ಮೇಲೆ ಇಟ್ಟುಕೊಳ್ಳಿ. ಕೈಗಳ ಮುಂದೆ ತೆಗೆದುಕೊಂಡು ಬೊಗಸೆ ಮಾಡಿಕೊಳ್ಳಿ. ಕಣ್ಣು ತೆಗೆದು ಸರ್ವರಿಗೂ ಶರಣು ಶರಣಾರ್ಥಿಗಳು. ಯೋಗ ಒಂದು ಪರ್ಸೆಂಟು ಥಿಯರಿ ಇದ್ದರೆ ತೊಂಬತ್ತೊಂಬತ್ತು ಪರ್ಸೆಂಟು ಪ್ರಯೋಗ ಇರ್ತದೆ. ಯೋಗದಲ್ಲಿ ಮಾತುಗಳಿಗಿಂತ ಕೃತಿಗೆ ಬಹಳ ಮಹತ್ವದ್ದು.
ಸಂಭಾಷಣೆಗಿಂತ ಸಾಧನೆ ಬಹಳ ಮುಖ್ಯ. ಹಾಗಾಗಿ ಈ ಒಂದು ಪವಿತ್ರ ಕ್ಷೇತ್ರ ಇದು, ಬಸವರಾಜ್ ಗುರೂಜಿಯವರ ತಪಸ್ಸಿನ ಫಲ ಇದು. ಇದೊಂದು ಅದ್ಭುತ ನಂದನವನವಾಗಿ, ತಪೋಭೂಮಿಯಾಗಿ, ತಪೋಕ್ಷೇತ್ರವಾಗಿ ನಿರ್ಮಾಣ ಆಗಿದೆ. ನಮಗೆ ಅತ್ಯಂತ ಖುಷಿ ಮತ್ತು ಸಂತೋಷವನ್ನು ಉಂಟು ಮಾಡಿದೆ. ಅಂದರೆ ಭಾರತ ದೇಶದಲ್ಲಿ ಈ ರೀತಿ ಎಲೆಮರೆ ಕಾಯಿಯಂತೆ ಯೋಗ ಸೇವೆಯನ್ನು ಮಾಡ್ತಾ ತಾವೇ ಅರಳಿ ಅರಳಿ ಬಂದಂತಹ ಸುಗಂಧದಿಂದ ಪಸರಿಸಿ ಸಾಧಕ ದುಂಬಿಗಳಿಗೆ ಆ ಮಕರಂದವನ್ನು ಕೊಡುವಂಥ ಅಪರೂಪದ ಯೋಗಿಗಳು.
ಶಿವ ಶಿವ.
ಅಂಥವ್ರು ಬಹಳ ಸಿಗೋದು ಬಹಳ ಅಪರೂಪ.
ಹ್ಮ್.
ಹಾಗಾಗಿ ನೀವೆಲ್ಲ ಅವರ ಪತ್ತಲದ ಇದ್ದೀರಿ. ಅದಕ್ಕೆ ಹೇಳ್ತಾರೆ, ಕಲ್ಯಾಣದತ್ತ ಅಡಿ ಇಡಬಾರದು, ಆಸೆ ಆಮಿಷ ಅಲಿದಲ್ಲದೆ ಕಲ್ಯಾಣದತ್ತ ಹೋಗಬಾರದು ಅಂತ. ಯಾವುದೋ ಒಂದು ಪುಣ್ಯಕ್ಷೇತ್ರಕ್ಕೆ ಎಲ್ಲಿ ಹೋಗ್ಬೇಕಾದ್ರೆ ಎಲ್ಲರಿಗೂ ಹೋಗೋಕ್ಕಾಗಲ್ಲ. ಅದಕ್ಕೊಂದು ಯೋಗ್ಯತೆ ಬೇಕು, ಒಂದು ಯೋಗ ಬೇಕು. ಆವಾಗ ಮಾತ್ರ ಅಂಥ ಪವಿತ್ರ ಕ್ಷೇತ್ರಗಳಿಗೆ ಪಾದಸ್ಪರ್ಶ ಮಾಡುವಂಥ ಯೋಗ ಇರ್ತದೆ. ನೀವು ಯಾಕೆ ಇಷ್ಟೇ ಇದ್ದೀರಿ ಅಂತಂದರೆ ನಿಮ್ಮದೊಂದು ಏನೋ ಯೋಗ ಅದ, ಋಣಾನುಬಂಧ ಸಂಬಂಧದ, ಕರ್ಮ ಸಂಬಂಧದ, ಹಾಗಾಗಿ ನೀವು ಇಲ್ಲಿದ್ದೀರಿ.
ಹ್ಮ್.
ಸೊ ನೀವೆಲ್ಲ ಬಹಳ ಭಾಗ್ಯವಂತರು.
ಹ್ಮ್.
ಇದೊಂದು ಅದ್ಭುತವಾಗಿರುವಂಥ ಒಂದು ವೈಬ್ರೇಷನ್ ಇರುವಂತಹ ಸ್ಥಳ ಇದು. ನಾವು ಏನು ಹಿಮಾಲಯಕ್ಕೆ ಹೋಗ್ಬೇಕು, ಹಿಮಾಲಯಕ್ಕೆ ಹೋಗುವ ಆಸೆ ಇದ್ದರೆ ಇದೇ ಹಿಮಾಲಯ.
ಶಿವ ಶಿವ.
ಹಾಂ ಸೊ ಹಿಮಾಲಯಗಳೆಲ್ಲ ಸ್ಥಳ ಮಹಿಮೆಗಳು. ಎಲ್ಲಿ ಋಷಿಗಳು ಎಲ್ಲಿ ಯೋಗವನ್ನು ಮಾಡಿ ಹಿಮಾಲಯದೆತ್ತರವಾಗಿ ಆಧ್ಯಾತ್ಮಿಕ ಬೆಳೀತಾರೋ ಆ ಸ್ಥಳವೇ ಹಿಮಾಲಯ.
ಹ್ಮ್.
ಕೇವಲ ಹಿಮದ ಬಂಡೆಗಳಿರುವಂಥ ಸ್ಥಳ ಹಿಮಾಲಯ ಅಲ್ಲ.
ಹ್ಮ್.
ಹಂಗಂದ್ರೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಕೂಡ ಸಾಕಷ್ಟು ಹಿಮ ಬೆಟ್ಟಗಳದಾವೆ.
ಬರ್ತದೆ. ಹ್ಮ್.
ಹೊರದೇಶಗಳಲ್ಲೆಲ್ಲ ಭಾಳಷ್ಟು ದೇಶಗಳಲ್ಲಿ, ಇವಾಗ ನೀವು ಕೆನಡಾಕ್ಕೆ ಹೋದರೆ, ಅಮೇರಿಕಕ್ಕೆ ಹೋದರೆ ಸಾಕಷ್ಟು ಸ್ನೋ ಬೆಟ್ಟಗಳದಾವೆ, ಹಿಮದ ಬೆಟ್ಟಗಳದಾವೆ.
ಹ್ಮ್.
ಅವುಗಳಿಗೆ ನಾವು ಹಿಮಾಲಯ ಅಂತ ಕರೆಯಂಗಿಲ್ಲ.
ಹ್ಮ್.
ಅವೆಲ್ಲ ಭೋಗದ ಭೂಮಿಗಳು. ಇದು ಯೋಗದ ಭೂಮಿ. ಎಲ್ಲಿ ಋಷಿಗಳು ಯೋಗಿಗಳು ಕೂತ್ಕೊಂಡು ಅನುಷ್ಠಾನವನ್ನು ಮಾಡ್ತಾರೋ, ಆತ್ಮಜ್ಞಾನದ ಕಡೆಗೆ ಹೆಚ್ಚು ಯಾರು ತೊಡಗುತ್ತೋ ಅದಕ್ಕೆ ಅದು ಆ ಕ್ಷೇತ್ರನ ಹಿಮಾಲಯ. ನಮ್ಗೆ ಹೇಳ್ತಾರಲ್ಲ, ಕಾಶ್ಮೀರ ಎನ್ನ ಶಿರ, ಹಿಮಾಲಯದ ಶ್ರೇಣಿಗಳೇ ಎನ್ನ ಭಾವಗಳು, ವಿಂಧ್ಯ ಎನ್ನ ಕಟಿ, ಕನ್ಯಾಕುಮಾರಿ ಎನ್ನ ಪಾದಯುಗ್ಮ, ನಾನು ಅಡಿ ಇಡಲು ಭಾರತವೇ ಅಡಿ ಇಟ್ಟಂತೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಭಾರತೀಯರು ಅವರು ಅವ್ರ ಬದುಕೇ ಭಾರತ.
ಹೌದು.
ನಾವು ಹೊರಟ್ರೆ ಭಾರತ ಹೊರಟೆ, ಭಾರತದಲ್ಲಿ ಏನಿಲ್ಲ ಹೇಳಿ.
ಹಾಂ, ಇಲ್ಲಿ ಎಷ್ಟು ಜನ ಋಷಿಗಳಿದ್ದಾರೆ ಅಂತ ಒಂದು ಪವಿತ್ರ ಅಪರೂಪದ ಕ್ಷೇತ್ರ ಈ ಕ್ಷೇತ್ರ. ನಾವು ಬಹಳ ವರ್ಷಗಳಿಂದ ಕೇಳಿದ್ದೀವಿ ಶ್ರೀಕೃಷ್ಣ ಯೋಗಾಶ್ರಮದ ಬಗ್ಗೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದನೂ ಕೇಳಿದ್ದೀವಿ. ಆದರೆ ಆ ಯೋಗನೂ ಬೇಕಲ್ಲ, ಯಾವಾಗ ಎಲ್ಲಿ ಯಾವಾಗ ಯಾರು ಹೋಗಬೇಕು ಅನ್ನೋದು ಅದು ನಮ್ಮ ಇಚ್ಛೆ ಇರೋದಿಲ್ಲ, ಅದು ಭಗವಂತನ ಇಚ್ಛೆ ಆಗಬೇಕು, ಎಲ್ಲವೂ ಭಗವತ್ ಪ್ರೇರ ಪ್ರೇರಣೆ ಆಗಬೇಕು. ಹಾಗೆ ಇವತ್ತು ಶ್ರೀಕೃಷ್ಣ ಯೋಗಾಶ್ರಮ ಬರುವಂಥ ಯೋಗ ನಮಗೂ ಬಂದದ, ಅದು ಬಹಳ ಖುಷಿ. ಇಲ್ಲಿ ಈ ಪರಿಸರ, ಈ ಗಿಡಗಳನ್ನು ನೋಡಿ, ಇದನ್ನು ನೋಡಿದ ಮೇಲೆ ಇವತ್ತೇನೋ ಆಲಮಟ್ಟಿ ನೀರು ಬಂದಿದೆ, ಹಚ್ಚ ಹಸಿರು ಕಾಣ್ತದೆ. ಅವಾಗೇನೂ ಇಲ್ದಾಗ ಇಲ್ಲೊಂದು ಗಿಡ ನೆಡೆದು ಎಷ್ಟು ಕಷ್ಟ ಇರ್ತದೆ. ಒಂದು ಗಿಡ ನೆಡೆದು ಒಂದು ಮಗುವನ್ನು ಸಾಕಿದ ಹಾಗೆ, ಒಂದು ಮಗುವನ್ನು ಸಾಕಿ ಬೆಳೆಸಿ ಅದನ್ನು ಕಾಪಾಡೋದಿದೆಯಲ್ಲ, ಅದಕ್ಕೊಂದು ಸಂಸ್ಕಾರ ಕೊಡೋದಿದೆಯಲ್ಲ. ಹಾಗಾಗಿ ಇಲ್ಲಿರುವಂಥ ಪ್ರತಿಯೊಂದು ಗಿಡಗಳೇ ಒಂದೊಂದು ಯೋಗಿಗಳು ಹಾಗೆ ಬೆಳೆಸಿದ್ದಾರೆ ಅವರು. ಇಲ್ಲಿರುವಂಥ ಪ್ರತಿಯೊಂದು ಮರಗಳು ಯೋಗಿಗಳು. ಆ ಮರದ ಕೆಳಗೆ ಕೂತ್ಕೊಂಡು ಸುಮ್ಮನೆ ಕಣ್ಣು ಮುಚ್ಕೊಳ್ಳಿ, ಅವುಗಳು ನಿಮ್ಗೆ ಗೈಡ್ ಮಾಡ್ತವೆ. ಯಾಕಂದರೆ ನಾವೆಲ್ಲ ನಂಬಿದವರು ಜೀವಿಗಳಲ್ಲಿ ದೈವತ್ವವನ್ನು ಕಂಡವರು. ಗಿಡ ಮರಗಳು ಮಾತಾಡ್ತವೆ, ಗಿಡ ಮರಗಳು ಮಾತಾಡ್ತವೆ, ಅವುಗಳ ತಾಯಿ ಸ್ವರೂಪ ಮರಗಳು. ಯಾಕಂದರೆ ಅವುಗಳು ನಮಗೆ ಆಕ್ಸಿಜನ್ ಕೊಡ್ತಾವೆ, ಅಂದರೆ ಲೈಫ್ ಕೊಡ್ತಾವೆ. ಯಾರು ಲೈಫ್ ಕೊಡ್ತಾರೆ ಅವರು ನಮ್ಮ ಗುರುಗಳು. ಹಾಂ, ಯಾರು ನಮಗೆ ಜೀವನವನ್ನು ಕೊಡ್ತಾರೆ, ಭವಬಂಧನ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಅಂದರೆ ಹಾಗೆ ಈ ಭವಬಂಧನವನ್ನು ಬಿಡಿಸಿ ಪರಮ ಸುಖದ ಕಡೆಗೆ ಆ ಭವ ಸಾಗರವನ್ನು ದಾಟಿಸುವಂಥವರು ಅವನು ಅಂಬಿಗ. ಅಂಬಿಗ ಅಂತಂದ್ರೆ ಏನು? ಈ ನದಿಯಿಂದ ಆ ಈ ದಡದಿಂದ ಆ ದಡ ಕರ್ಕೊಂಡು ಹೋಗ್ತಾರೆ. ಹಂಗೆ ಗುರು ಆದವನು, ಸದ್ಗುರು ಆದವನು ನಮ್ಮ ಭವಸಾಗರದಿಂದ ಭವಸಾಗರದಿಂದ ಆ ಸಾಗರ ಕಡೆಗೆ ಕರ್ಕೊಂಡು ಹೋಗುವವನೇ ಗುರು. ಅಂಥ ಒಂದು ಸುಕ್ಷೇತ್ರ ತಾವೆಲ್ಲ ಬಂದಿದ್ದೀರಿ, ಭಾಳ ಸಂತೋಷ. ನಿಮ್ಮ ಆಧ್ಯಾತ್ಮಿಕ ಪಯಣ ಯಶಸ್ವಿ ಆಗಲಿ. ಮೋಕ್ಷದ ಕಡೆಗೆ ಶ್ರೀಕೃಷ್ಣ ಯೋಗಾಶ್ರಮ ಅವರ ಗುರುಗಳ ಪಥದಲ್ಲಿ ತಾವೆಲ್ಲ ಆ ದಾರಿತ ಸಾಗಲಿ ಹಾರೈಸಿ ಎಲ್ಲರಿಗೂ ನಮಸ್ಕಾರ.
ಶ್ರೀ ಗುರುದೇವ.
ಶ್ರೀ ಗುರುದೇವ್ ಜೈ ಗುರುದೇವ್.
ಮತ್ತೊಮ್ಮೆ ಪೂಜ್ಯರ ಪಾದಾರವಿಂದದಲ್ಲಿ ಪಡ್ಬಿಟ್ಟು ನಾನು ಪದೇ ಪದೇ ಹೇಳ್ತಿರ್ತಿರಲ್ಲ, ಕನಸು ಕಾಣಕ್ಕೆ ಕಲೀರಿ ಅಂತ ತಿಳ್ಕೊಂಡು, ಕನಸು ಕಾಣ್ರಿ ಅದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ತಿಳ್ಕೊಂಡು, ಖಂಡಿತ ಮ್ಯಾನಿಫೆಸ್ಟ್ ಆಗುತ್ತೆ. ಬಟ್ ಆ ವಿಲ್, ಆ ಕ ಡ್ರೀಮ್ ಎಷ್ಟು ಸ್ಟ್ರಾಂಗ್ ಇರಬೇಕಂದ್ರೆ ಅದು ಆಗೇ ಆಗುತ್ತೆ ಅನ್ನೋ ಅಸೀಮ ವಿಶ್ವಾಸ ಬೇಕು. ಹಾಗೆ ಅವ್ರಿಗೆ ನಾನು ಹೇಳಿ ಬಂದಿದ್ದೆ, ಆದರೆ ಅವ್ರು ಬರ್ತೀನಿ ಬರ್ತೀನಿ ಅಂತ ಮಾತು ಕೊಟ್ಟಿದ್ರು ಅವರು. ಆದರೆ ನಾನು ಅವ್ರು ಬರಲೇಬೇಕು, ಅವ್ರನ್ನ ಬರಲೇಬೇಕು, ಬಂದೇ ಬರ್ತಾರೆ ಬಂದೇ ಬರ್ತಾರೆ ಅಂತ ಅನ್ಕೊಂಡಿದ್ದೆ. ಇವತ್ತು ಅದು ಮ್ಯಾನಿಫೆಸ್ಟ್ ಆಯ್ತು. ಇವತ್ತು ಇವತ್ತು ಅದು ಮ್ಯಾನಿಫೆಸ್ಟ್ ಆಗಿದೆ. ನಾನು ಅವರು ವಚನಾನಂದ ಶ್ರೀಗಳು ಬಂದು ಇಲ್ಲಿ ವಿಸಿಟ್ ಕೊಡಬೇಕು, ನಮ್ಮೊಂದಿಗೆ ಕೆಲವು ಕ್ಷಣ ಇರಬೇಕು ಅಂತ ತಿಳ್ಕೊಂಡು ನಾನು ಕನಸು ಕಂಡಿದ್ದೆ, ಮ್ಯಾನಿಫೆಸ್ಟ್ ಆಗಿದೆ. ಸೊ ಬಿಡುವಿಲ್ಲದ ವೇಳೆಯಲ್ಲೂ ಕೂಡ ಸಹಿತ ಸ್ವಲ್ಪ ಒಂದಿಷ್ಟು ಕ್ಷಣ ಅನಿವಾರ್ಯ ಅದು. ಅದು ಯಾಕಂದ್ರೆ ಎಷ್ಟು ಒತ್ತಡ ಇದೆ ಅವ್ರಿಗೆ ಗೊತ್ತದ. ಈ ನಮ್ಮ ಮೂರ್ನಾಲ್ಕು ಸರಿ ಫೋನ್ ಬಂತೀಗ ಗುರುಸಿದ್ಧ ಸ್ವಾಮಿಗಳಿಂದ. ಮತ್ತೆ ಅವ್ರ ಇಷ್ಟೇ ಅಲ್ಲಿ ಮತ್ತೆ ಒಂದು ತಮ್ಮ ಇದನ್ನ ನೀಡಿ ಆಶೀರ್ವಚನ ನೀಡಿ ಮತ್ತೆ ಇವತ್ತು ಹರಿಹರಕ್ಕೆ ಹೋಗ್ಬೇಕು ಅವರು. ಇಂಥ ಒತ್ತಡದ ನಡುವೆಯೂ ಕೂಡ ಅತ್ಯಂತ ಶಾಂತವಾಗಿ ಏನೂ ಒತ್ತಡ ಇಲ್ಲದಂಗೆ ಕುಂತಾರ ಅವರು. ಅದೇ ಯೋಗಿಯ ಲಕ್ಷಣ. ಯೋಗ ಒತ್ತಡದ ಮಧ್ಯೆಯೂ ಕೂಡ ಅತ್ಯಂತ ಪ್ರಶಾಂತವಾಗಿ, ಯಾಕಂದ್ರೆ ನಾ ಪದೇ ಪದೇ ಹೇಳ್ತೀನಲ್ಲ, ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಚತೆ. ಹೌದಾ? ಎಲ್ಲ ಚಿ ಇರೋ ಎಲ್ಲ ಚಿಂತೆಗಳು ದೂರ ಸರಿಸಿ ಯಾರು ಅಂತ ಸ್ಥಿತಿಯೊಳಗೆ ಒತ್ತಡ ಸ್ಥಿತಿಯೊಳಗೆ ಕೂಡ ನಿಶ್ಚಿಂತ ಇರ್ತಾನ ಅವನೇ ಮಹಾಯೋಗಿ ಅಂತಾನ. ಅದಕ್ಕೆ ಮೊದಲೇ ಅವರು ಯೋಗದ ಇದ್ರೊಳಗ ಅಧ್ವರಿಗಳದಾರ. ಸೊ ಅವರು ತಮ್ಮ ಈ ಈ ಕ್ಷಣದೊಳಗ ಅದನ್ನು ತೋರಿಸ್ಕೊಟ್ಟಿದ್ದಾರೆ ಅವರು. ಸೊ ಪೂಜ್ಯರ ಪಾದಗಳಿಗೆ ವಂದಿಸಿ ಅವರ ಅವರು ಬೃಹತ್ ಗಾತ್ರದ ಒಂದು ನಮ್ಮ ಮ್ಯಾಗ ಉಪಕರಿಸಿದ್ದಾರೆ ಮತ್ತು ಪ್ರೀತಿ ತೋರಿದ್ದಾರೆ. ಆದ್ರೆ ನಮ್ದು ಅಲ್ಲಿ ಸೇವೆ, ನಮ್ದು ಒಂದಿಷ್ಟು ನಮ್ಮ ಪ್ರೀತಿಯನ್ನ ತೆಗೆದುಕೊಂಡು ಹರಿಹರಕ್ಕೆ ಹೋಗ್ಲಿ ಅಂತ ತಿಳ್ಕೊಂಡು ತಮ್ಮೆಲ್ಲರ ಪರವಾಗಿ ಶ್ರೀಗಳವರಿಗೆ
ನಾವಲ್ಲಿ ಇದಕ್ಕೆ ಹೋಗಿದ್ದೀವಿ, ವರ್ಜೀನಿಯಾಕ್ಕೆ.
ಅದೇ ರೀ ನಮ್ಮ ಅಲ್ಲಿ ಅಮೆರಿಕಕ್ಕೆ ಹೋದಾಗ ಶ್ರೀಗಳು ನಮ್ಮ ಶಿಷ್ಯರ ಮನೆಗೆ ಹೋಗಿ ಬಂದಾರ. ನನಗೆ ಭಾಳ ಆಶ್ಚರ್ಯ ಆಯ್ತು ಶ್ರೀದೇವಿ ಫೋನ್ ಮಾಡಿದಾಗ.
ಹೌದು,
ಅವರು ಹೋದ ತಿಂಗಳು ಬಂದಿದ್ರು ಶ್ರೀದೇವಿ ಅವರು.
ಬಹಳ ಅದ್ಭುತ ಪೇಂಟಿಂಗ್ ಎಲ್ಲ ಮಾಡ್ತಾರೆ.
ಹೌದು.
ಹ್ಞೂ ರೀ, ಭಾಳ ಚಂದ ಇಲ್ಲಿ ಇಲ್ಲಿ ಕೊಟ್ಟಾರ್ರಿಪ್ಪ ಅವರು.
ಹಾ, ಹೇಳಿದ್ರ ಅವ್ರ ಮನೆಗೆ ಹೋಗಿದ್ದೀವಿ.
ಹ್ಞೂ ರೀ, ಹ್ಞೂ ರೀ, ಕೊಟ್ಟಿದ್ದಾರೆ. ಇಲ್ಲ ಅದನ್ನು ಕೊಡಿ, ಹಾಕಿ ನೀರು ಹಾಕಿ, ನೀ ಹಿಡಿ ಸ್ವಲ್ಪ. ಶ್ರೀ ಗುರುದೇವ
ಸ್ವಲ್ಪ ಸೈಡ್ ಆಗಿ ಬರ್ರಿ ಬರ್ರಿ.
ಬಾಮ್ಮ. ಹಾಕಿ.
ಈ ಕಡೆ ನೋಡಿ.
ನಮ್ಮ ಸಿಸ್ಟರ್ ಕೆನಡಾದಲ್ಲಿ ಇರ್ತಾರಲ್ಲ.
ಹಾಂ, ಕೆನಡಾಗಿರ್ತಾರೆ
ಬ್ರದರ್ ಬ್ರದರ್
ನಿಂತ್ಕೊಳ್ಳಿ ಅಮ್ಮ, ನಿಂತ್ಕೊಂಬಿಡಿ ಒಂದು.
ಬ್ರದರ್.
ಈ ಕಡೆ ನೋಡಿ.
ಹಾಕಿ
ನಿಂತ್ಕೊಳ್ಳಿ, ನಿಂತ್ಕೊಂಡು ಒಂದು ನಿಮಿಷ, ಒಂದು ನಿಮಿಷ ನಿಂತ್ಕೊಳ್ಳಿ.
ನೀರು
ಈ ಕಡೆ ನೋಡಿ. ಅಯ್ಯೋ ದೇವಾ.
ಕೊಡ್ತೀವಿ.
ಮಂಜು ತೆಗಿತಾ.